ಆಯುರ್ಭೂಷಣ ಪ್ರಶಸ್ತಿ ಪ್ರೆಸೆಂಟೆಡ್ ಬೈ ಪರ್ವಾ ಗ್ರೂಪ್.
ಆಯುರ್ವೇದ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಇವತ್ತು ಗುರುತಿಸಿ ಸನ್ಮಾನ ಮಾಡಿದ್ದು ಬಹಳ ಸೂಕ್ತವಾಗಿದೆ.
100 ವರ್ಷ ಯಾವುದೇ ರೋಗಗಳಿಲ್ಲದ ಹಾಗೇನೆ ಯೋಗಯುಕ್ತ ರೋಗ ಮುಕ್ತರಾಗಿರಬೇಕು ಅಂತಂದ್ರೆ ನಾವೆಲ್ಲರೂ ಆಯುರ್ವೇದವನ್ನ ನಿತ್ಯ ಉಚ್ಛ್ವಾಸ ನಿಶ್ವಾಸ ಮಾಡ್ಕೋಬೇಕು.
ಆಯುರ್ವೇದ ವಿದ್ಯಾಭೂಷಣ ಪ್ರಶಸ್ತಿ ಎಲ್ಲ ಸಾಧಕರಿಗೆ, ಸಂಸ್ಥೆಗಳೆಲ್ಲ ಕೊಟ್ಟಿರ್ತಕ್ಕಂಥ ನಿಜವಾಗ್ಲೂ ಇದಿನ ಕಾರ್ಯಕ್ರಮನ ಬಹಳ ಸಂತೋಷ.
ಆಯುರ್ಭೂಷಣ ಅವಾರ್ಡ್ 2025.
ಇವತ್ತು ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭ ಪತ್ರಿಕೆಯ ವತಿಯಿಂದ ಆಯುರ್ಭೂಷಣ ಅನ್ನುವಂಥ ಪ್ರಶಸ್ತಿಯನ್ನ ನನಗೆ ನೀಡಿ ಗೌರವಿಸಿದ್ದಾರೆ. ಸೊ ಈ ವಿಚಾರದಲ್ಲಿ ನಾನು ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭ ಪತ್ರಿಕೆಯವರಿಗೆ ತುಂಬ ಹೃದಯದ ಧನ್ಯವಾದವನ್ನ ಅರ್ಪಿಸ್ತೇನೆ. ಸೊ ಈ ಒಂದು ಸಾಧನೆ ನನ್ನೊಬ್ಬಳದು ಮಾತ್ರ ಅಲ್ಲ, ನನ್ನ ಹಿಂದೆ ಶಕ್ತಿಯಾಗಿ ನಿಂತಿರ್ತಕ್ಕಂಥ ನಮ್ಮ ಗುರುಗಳಾದ ಶ್ರೀ ಕಪರ್ದಿ ಸಿದ್ಧಲಿಂಗ ಸ್ವಾಮೀಜಿಯವರ ಆಶೀರ್ವಾದ ಮತ್ತು ಈ ಒಂದು ವಿದ್ಯೆಯನ್ನ ಕಲಿಸಿಕೊಟ್ಟಂತ ನಮ್ಮ ಗುರುಗಳಿಂದ ನಾನು ಈ ಒಂದು ಪ್ರಶಸ್ತಿಗೆ ಪಾತ್ರಳಾಗಿದ್ದೀನಿ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಸಾಧನೆಯ ಒಂದು ವೃತ್ತಿ ಜೀವನ ಏನಿದೆ ಮತ್ತಷ್ಟು ಜನರಿಗೆ ಉಪಯೋಗವಾಗಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಕಾರ್ಯನಿರ್ವಹಿಸಬೇಕು. ಅದೇ ರೀತಿಯಾಗಿ ನನ್ನದೊಂದು ಕನಸು ಅಂತಾನೆ ಹೇಳ್ಬೋದು. ಇವತ್ತು ಏನೆಲ್ಲ ಈ ಆಯುರ್ವೇದ ಅಂದ್ರೆ ನಿಧಾನ, ಸ್ಲೋ ಇದೆ, ಇದಕ್ಕೆ ರಿಸಲ್ಟ್ ಅಷ್ಟಿಲ್ಲ, ಅದಕ್ಕೆ ನಾವು ಅಲೋಪತಿ ಮಾತ್ರೆಗಳನ್ನ ತಗೊಳ್ತೀವಿ ಅನ್ನೋ ಒಂದು ಮೂಢನಂಬಿಕೆ ಇರ್ಬೋದು ಅಥವಾ ದಡ್ಡತನದಿಂದ ಜನರು ತನ್ನ ಆರೋಗ್ಯವನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಸೊ ಅಂತ ಜನರಿಗೆ ಒಂದು ಅರಿವನ್ನ ಮೂಡಿಸ್ತಾ ಆಯುರ್ವೇದ ಎಲ್ಲಾ ವೈದ್ಯಕೀಯ ರಂಗಕ್ಕಿಂತಲೂ ಅತಿ ಹೆಚ್ಚಿನ ಮಟ್ಟದ ಗುಣಮಟ್ಟವಾದ ಔಷಧಿಗಳು ಹಾಗೂ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಆಗಿ ಕೆಲಸ ಮಾಡ್ತಕ್ಕಂಥ ಆಯುರ್ವೇದ ಚಿಕಿತ್ಸೆ ಅನ್ನೋದನ್ನ ಜನರಿಗೆ ತೋರಿಸ್ಬೇಕು ಅನ್ನೋದು ನನ್ನ ದೊಡ್ಡ ಆಸೆ ಆಗಿರ್ತಕ್ಕಂಥದ್ದು. ಜೊತೆಗೆ ಈ ಒಂದು ವಿಚಾರದಲ್ಲಿ ನಾವು ಮುಂದೆ ಬರ್ಬೇಕು ಅಂತ ಹೇಳಿದ್ರೆ, ಆ ಅರಿವನ್ನ ಮೂಡಿಸ್ಬೇಕು ಅಂತ ಹೇಳಿದ್ರೆ, ಈಗ ಓದ್ತಿರ್ತಕ್ಕಂಥ ಮಕ್ಕಳ ಒಂದು ಪಠ್ಯ ಪುಸ್ತಕದಲ್ಲೂ ಕೂಡ, ಅಂದ್ರೆ 1ನೇ ತರಗತಿಯ ಪಠ್ಯ ಪುಸ್ತಕದಿಂದನೇ ಆಯುರ್ವೇದ ಅನ್ನೋ ಒಂದು ಸಬ್ಜೆಕ್ಟ್ ಬರ್ಬೇಕು ಅನ್ನೋದು ನನ್ನ ಆಸೆ ಆಗಿದೆ. ಸೊ ಅದನ್ನ ನಾವು ಸರ್ಕಾರಕ್ಕೂ ತಿಳಿಸ್ಬೋದು. ಯಾಕಂದ್ರೆ ಮನೆ ಮದ್ದುಗಳಿಂದ ನಾವು 1ನೇ ತರಗತಿಯನ್ನ ಶುರು ಮಾಡಿದ್ರೆ ಮುಂದೆ ಅವರೊಂದು ಆಯುರ್ವೇದದ ಒಂದು ಭಾಗವಾಗಿ ಬೆಳೀತಾ ಹೋಗ್ತಾರೆ, ಅರಿವನ್ನ ಮೂಡಿಸ್ತಾರೆ. ಒಬ್ಬ ವಿದ್ಯಾರ್ಥಿ ಒಂದು ಕುಟುಂಬವನ್ನ ಬದಲಾಯಿಸೋ ಶಕ್ತಿ ಆಗ್ತಾರೆ ಅನ್ನೋದು ನನ್ನ ಭಾವನೆ. ಈ ನಿಟ್ಟಿನಲ್ಲಿ ಸರ್ಕಾರ ಅನುಮತಿ ಕೊಡಬೇಕು ಅನ್ನೋದು ನನ್ನ ಉದ್ದೇಶ. ಜೊತೆಗೆ ಮುಂದಿನ ದಿನಗಳಲ್ಲಿ ಒಂದು ವಿದ್ಯಾಸಂಸ್ಥೆಯನ್ನ ಸ್ಥಾಪಿಸಿ ವಿದ್ಯಾಸಂಸ್ಥೆಯಲ್ಲಿ ಮಕ್ಕಳಿಗೆ ಒಂದು ಅಂಗ ಈ ಒಂದು ಆಯುರ್ವೇದ ಅನ್ನೋದನ್ನ ನಾವು ಕಲಿಸ್ಬೇಕು ಅನ್ನೋದು ನನ್ನ ಮಹದಾಸೆಯಾಗಿದೆ. ಸೊ ಇದೆಲ್ಲದಕ್ಕೂ ನಮ್ಮ ಗುರು ಹಿರಿಯರು ದೈವರ ಒಂದು ಆಶೀರ್ವಾದ ಲಭಿಸ್ಲಿ, ನನ್ನ ಆಸೆಗಳು ಈಡೇರಲಿಕ್ಕೆ ಎಲ್ಲರೂ ಶಕ್ತಿ ಆಗ್ಲಿ ಅಂತ ನಾನು ಭಾವಿಸ್ತೀನಿ. ನಮಸ್ಕಾರ.